ಏನು ಮಾಡ್ತಾಯಿದ್ದೀವಿ ಅಂತ ಇದು ನಾವು ಬೆಲ್ತೆ ಹಣ್ಣಿನ ಜ್ಯೂಸಿಗೆ ಏನೆಲ್ಲ ಇದೀವಿ ನೋಡಿ. ಈ ರೀತಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀವಿ. ಇದು ತುಂಬಾ ಹೀಟಾಗಿರೋ ನೋಡಿ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಕೈಯಲ್ಲಿ ಟೇಸ್ಟ್ ತೋರಿಸ್.
ಇವತ್ತಿನ ಈ ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome back to my YouTube channel. ನೋಡಿ ಫ್ರೆಂಡ್ಸ್, ನಮ್ಮ ಯಶುಗೆ ಟೋಪಿನ ಹಾಕಿದ್ದೀನಿ. ನೆನ್ನೆ ನೈಟ್ ಹೇ ನೋಡಿದ್ದೀರಾ ಅನಿಸುತ್ತೆ. ಅವಳಿಗೆ ಟೋಪಿ ಹಾಕಿದ್ರೆ ಯಾವ ರೀತಿ ಕೋಪ ಬರುತ್ತೆ ಅಂತ. ತುಂಬಾ ಕೋಪ ಬರುತ್ತೆ. ಟೋಪಿ ಹಾಕಿದ್ರೆ ಸಾಕು ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ ನನ್ನನ್ನು. ಅವಳ ಭಾಷೆಯಲ್ಲಿ ಏನೇನು ಬೇಕು ಹಂಗೆ ಬೈತಾ ಇರ್ತಾಳೆ. ಇವಾಗಲೂ ಟೋಪಿ ಹಾಕಿದ್ದೀನಿ, ಯಾಕಂದರೆ ನೆನ್ನೆ ನೈಟು ಪೂರ್ತಿ ಮಳೆ ಬಂತು, ಹಾಗಾಗಿ ಒಂದು ಸ್ವಲ್ಪ ಮೋಡ ಆಗೈತೆ, ಒಂದು ಸ್ವಲ್ಪ ಚಳಿ ಚಳಿ ಅನ್ನಿಸ್ತೈತೆ. ಹಾಗಾಗಿ ಟೋಪಿ ಹಾಕಿ ಕೈಗೆ ಕೈ ಚೀಲ ಮತ್ತು ಕಾಲಿಗೆಲ್ಲ ಸಾಕ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಅವಳು ನನ್ನನ್ನೇ ನೋಡ್ತಾ ಇದ್ದಾಳೆ, ಯಾಕಂದರೆ ಎಲ್ಲ ಹಾಕ್ಬಿಟ್ಟಿದ್ಳೆ ನಮ್ಮಮ್ಮ, ಬಿಡಲ್ಲ ನನ್ನನ್ನು ಅಂತ. ಅದಕ್ಕೆ ನೋಡಿ ನೋಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ನಮ್ಮ ವೀಡಿಯೋಗಳು ಇಷ್ಟ ಆಗುತ್ತೋ like ಮಾಡಿ, ಹಾಗೆ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ತನ್ನ ಮೊಮ್ಮಗಳ ಜೊತೆ ಹೆಂಗೆ ಆಟ ಆಡ್ತಿದ್ದಾರೆ ಅಂತ ನಮ್ಮಮ್ಮ ಕವರ್ ಹಿಡ್ಕೊಂಡು ತೋರಿಸ್ತಾ ಇದ್ದಾರೆ. ಅವಳು ನೋಡ್ತಾ ಇಲ್ಲ ಮೊಬೈಲ್ನ, ಹಾಗಾಗಿ ಟೋಪಿ ಎಲ್ಲ ಹಾಕ್ಬಿಟ್ಟಿದ್ದೀನಲ್ಲ, ಅವಳಿಗೆ ಏನೋ ಒಂಥರ ಟೆನ್ಷನ್ನು ಎಲ್ಲ ಹಾಕ್ಬಿಟ್ಟಿದ್ದಾರೆ ಅಂತ. ನೋಡಿ, ಇದು ನಮ್ಮೂರಲ್ಲಿ ನಮ್ಮ ಚಿಕ್ಕಪ್ಪನ ಮಕ್ಕಳು ಸ್ನಾನ ಮಾಡ್ತಾಯಿದ್ರು, ಈಜು ಹೊಡಿತಾಯಿದ್ರು ಕೆರೆ ಒಳಗಡೆ. ಹಾಗಾಗಿ ವೀಡಿಯೋ ಮಾಡ್ತೀನಿ ಅಂತ ಹೇಳಿದೆ, ಮಾಡ್ಕೊಳಕ ಅಂದರು. ಹಾಗಾಗಿ ವೀಡಿಯೋ ಮಾಡ್ತಾ ಮಾಡಿದೆ ಫ್ರೆಂಡ್ಸ್. ಯಾರಿಗೆಲ್ಲ ಈಜು ಹೊಡಿಯೋದು ಇಷ್ಟನೋ ಪ್ಲೀಸ್ ಕಮೆಂಟ್ಸ್ ಮಾಡಿ. ನಾವು ಈಜು ಈಜು ಹೊಡಿಯೋದು ಇಷ್ಟ ಅಂತ, ಸ್ವಿಮ್ಮಿಂಗ್ ತುಂಬಾ ಇಷ್ಟ ಅಂತ. ನಿಮ್ಮ ಒಂದು ಲೈಕ್ಗೋಸ್ಕರ ಸದಾ ಕಾಯ್ತಾ ಇರ್ತೀವಿ. ನೋಡಿ ಫ್ರೆಂಡ್ಸ್, ಮತ್ತು ನನ್ನ ಭಾಷೆಯಲ್ಲಿ ಏನಾದರೂ ಒಂದು ಸ್ವಲ್ಪ ಮಿಸ್ಟೇಕ್ ಇದ್ದರೆ, ಅಡುಕು ತೊಡುಕಿದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಅಷ್ಟೊಂದು ಪರ್ಫೆಕ್ಟು ಮಾತಾಡುವಂತಹ ಹುಡುಗಿ ನಾನಲ್ಲ, ಆದಷ್ಟು ಟ್ರೈ ಮಾಡ್ತಾಯಿದ್ದೀನಲ್ಲ, ಪ್ಲೀಸ್ like ಮಾಡಿ.
ನೋಡಿ ಫ್ರೆಂಡ್ಸ್, ಸಂಜೆ ನಾವು ಏನು ಮಾಡ್ತಾಯಿದ್ದೀವಿ ಅಂತ ಇದು ಗೊತ್ತಲ್ಲ ನಿಮಗೆ. ಈ ಹಣ್ಣು ಈ ಹಣ್ಣು ಯಾವುದಂತ ಗೊತ್ತಲ್ಲ, ಇದು ಬೆಲ್ತೆ ಹಣ್ಣು ಅಂತ. ಇದರಿಂದ ಇವತ್ತು ಜ್ಯೂಸನ್ನ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಜ್ಯೂಸ್ ಮಾಡ್ತಾಯಿದ್ದಾರೆ. ಯಾವ ರೀತಿ ಮಾಡ್ತಾರೆ ಅಂತ ಅವ್ರು ತೋರಿಸ್ತಾರೆ. ನೀವು ಕೂಡ ಇಷ್ಟ ಆದರೆ ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಈಸಿಯಾಗಿರ್ತವೆ. ಅವ್ರು ತುಂಬಾ ಈಸಿಯಾಗೂ ತೋರಿಸ್ಕೊಡ್ತಾರೆ. ಮತ್ತು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇರ್ತೀರಾ, like ಮಾಡಿ, ಹಾಗೆ subscribe ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ವೀಡಿಯೋನ subscribe ಮಾಡದೆ ನೋಡ್ತಾ ಇದ್ದೀರಾ, subscribe ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಬೆಲ್ತೆ ಹಣ್ಣಿನ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ. ನೀನು ಮಾಡ್ತೀಯಾ?
ನೋಡಿ ಫ್ರೆಂಡ್ಸ್, ನಾವು ಬೆಲ್ತೆ ಹಣ್ಣಿನ ಜ್ಯೂಸಿಗೆ ಏನೆಲ್ಲ ತೊಗೊಂಡಿದ್ದೀವಿ ಅಂತ. ಎರಡು ಬೆಲ್ತೆ ಹಣ್ಣನ್ನು ತೊಗೊಂಡಿದ್ದೀವಿ ಮತ್ತು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀವಿ. ನಾವಿಲ್ಲಿ ಸಕ್ಕರೆ ಹಾಕ್ತಾ ಇಲ್ಲ, ಸಕ್ಕರೆ ಹಾಕಬಾರ್ದು. ಯಾಕಂದರೆ ಕೆಲವರಿಗೆ ಸಕ್ಕರೆ ಹಾಕಿದ್ರೆ ಶುಗರ್ಲೆಸ್ ಬೇಕು ಅಂತಾರಲ್ಲ, ಅಂಥವರಿಗೆ ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲನೇ ಯೂಸ್ ಮಾಡಿ, ಅತಿಯಾಗಿ ಸಕ್ಕರೆ ತಿನ್ನಬೇಡಿ, ಯಾಕಂದರೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂತಾರೆ. ಹಾಗಾಗಿ ಇವಾಗ ಇದನ್ನು ಒಡೆದು ಒಳಗಿರೋ ಹಣ್ಣನ್ನು ತೆಗೆದು ನಾವು ಬೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬಂದರೆ ಇಷ್ಟೇ ಫ್ರೆಂಡ್ಸ್ ಬೆಲ್ತೆ ಹಣ್ಣಿನ ಜ್ಯೂಸು. ಒಂದ್ಸಲ ಮನೇಲಿ ನೀವು ಟ್ರೈ ಮಾಡಿ, ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ವೀಡಿಯೋನ ನೋಡಿದ ಮೇಲೆ subscribe ನ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ಇದನ್ನು ಹಂಗೂ ತಿನ್ಬೋದು ಫ್ರೆಂಡ್ಸ್, ನಾವು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇದನ್ನೆಲ್ಲ ಹಂಗೆ ತಿಂದ್ಬಿಡ್ತೀನಿ. ಜ್ಯೂಸ್ ಮಾಡ್ಕೊಂಬಂದು ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ರೆಡಿ ಮಾಡ್ಕೊಂಡಿದ್ದೀವಿ. ಬೆಲ್ತೆ ಹಣ್ಣನ್ನು ಅಂದರೆ ಒಡೆದು ಅದರೊಳಗಿರೋ ಹಣ್ಣನ್ನು ತೆಕ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೆಲ್ಲನ ಹಾಕ್ಕೊಳ್ಳೋಣ. ನಾವು ಕುತ್ಕೊಂಡಿದ್ದೀವಿ ಅಂದರೆ ಗ್ರೈಂಡ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ಹ್ಞೂ ನಾವಿವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಬೆಲ್ತೆ ಹಣ್ಣಿನ ಜ್ಯೂಸನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇರ್ತೀರ like ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋನ subscribe ಆಗದೆ ನೋಡ್ತಾ ಇದ್ದೀರಾ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಮತ್ತು ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವಾಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀವಿ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಇದನ್ನು ಒಂದು ಲೋಟದಲ್ಲಿ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ಟೇಸ್ಟ್ ನೋಡೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಗಟ್ಟಿ ಆಗೈತೆ. ನೀರು ಬೇಕು ಅನ್ನೋರು ಹಾಕ್ಕೊಂಡು ನೀರು ನೀರು ಹಾಕ್ಕೊಂಡು ಕುಡಿಬೋದು, ಬೇಡ ಅನ್ನೋರು ಹೀಗೆ ಒಂದು ಚಮಚದಿಂದ ತಿನ್ಬೋದು. ಹೀಗೂ ಚೆನ್ನಾಗಿರುತ್ತೆ. ನೀರು ಹಾಕ್ಕೊಂಡು ಕುಡಿದ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಇದನ್ನು ನೀರು ಹಾಕ್ಕೊಳ್ಳೋಣ. ಇವತ್ತು ಜ್ಯೂಸ್ ಅಲ್ವಾ ಮಾಡಿರೋದು, ಹಾಗಾಗಿ ನೀರು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್ಸ್, ಬೆಲ್ತೆ ಹಣ್ಣಿನ ಜ್ಯೂಸ್ ರೆಡಿ ಆಯಿತು. ಇದು ತುಂಬಾ ಹೀಟಾಗಿರುತ್ತಲ್ಲ ಅಂಥವರಿಗೆ ತುಂಬಾ ಮುಖ್ಯ ಅನ್ಬೋದು. ತುಂಬ ಹೀಟಾಗಿರುತ್ತಲ್ಲ, ಹೀಟ್ ಬಾಡಿ ಇರುತ್ತಲ್ಲ ಅಂಥವರಿಗೆ ಕೂಲ್ ಮಾಡ್ಕೊಳ್ಳೋಕ್ಕೆ ಇದು ತುಂಬಾ ಒಂದು ಹೋಮ್ ಮೇಡ್ ಜ್ಯೂಸ್ ಅನ್ಬೋದು. ಹಾಗಾಗಿ ಇವತ್ತು ನಿಮಗೆ ಒಂದು ಸಿಂಪಲಾಗಿ ಹೋಮ್ ಮೇಡ್ ಜ್ಯೂಸನ್ನ ತೋರಿಸಿದ್ದೀನಿ. ಏಲಕ್ಕಿ ಇರೋರು ಹಾಕ್ಕೋಬೋದು. ನಾವಿಲ್ಲಿ ಬೆಲ್ಲ ಮತ್ತು ಬೆಲ್ತೆ ಹಣ್ಣು ಎರಡನ್ನೇ ಮಾತ್ರ ಯೂಸ್ ಮಾಡಿದ್ದೀವಿ. ಬೇಕು ಅನ್ನೋರು ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ನಾವು ಇದನ್ನು ಕುಡಿಬೋದು. ನಾವಿವಾಗ ಏಲಕ್ಕಿ ಸ್ಕಿಪ್ ಮಾಡಿದ್ದೀವಿ, ಯಾಕಂದರೆ ಸ್ವಲ್ಪ ಕಂಜೂಸ್ ಜಾಸ್ತಿ, ನಾನು ಏಲಕ್ಕಿ ತೊಗೊಂಬಂದಿಲ್ಲ.
ನೋಡೋಣ, ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ ಹೇಳ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಟ್ರೈ ಮಾಡಿ. ನಾನು ಹೇಳ್ತಾ ಇದ್ದೀನಿ ಅಂದರೆ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಾವು ಹಾಕಿಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಹೀಟ್ ಹೀಟ್ ಬಾಡಿ ಇರೋರಿಗಂತೂ ತುಂಬಾ ಯೂಸ್ ಆಗುತ್ತಿದು. Once again try friends this juice.
Super ಆಗಿದೆ, ಸೂಪರ್ ಆಗಿತ್ತು ಬಾ.
ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ನಿಜ ಹೇಳಬೇಕಂದ್ರೆ ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿಲ್ಲ. ಬಟ್ ನಾವು ಮಾಡೋ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗೆ ನಮ್ಮ ಅಪ್ಪಾಜಿ ಬರಲ್ಲ. ಅಟ್ಲೀಸ್ಟ್ ನೀವಾದರೂ ಬಂದು ಟೇಸ್ಟ್ ನೋಡಿ, ತುಂಬಾ ಚೆನ್ನಾಗೈತೆ. ಯಾರೆಲ್ಲ ಬೆಲ್ತೆ ಹಣ್ಣು ತೊಗೊಳ್ಳಲ್ಲ ಅಂತೀರ, ಅದು ನೋಡಿ ಹೋಗ್ತಿರೋ ಅವರು ನಿಜವಾಗ್ಲೂ ತೊಗೊಂಡು ಜ್ಯೂಸ್ ಮಾಡಿಕೊಂಡು ನಿಜ ಕುಡಿತೀರ. ನಿಜ ಚೆನ್ನಾಗೈತೆ, ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೆಗಳಲ್ಲೂ. ಮತ್ತು ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇರ್ತೀರೋ like ಮಾಡಿ, ಹಾಗೆ subscribe ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಮತ್ತೆ ಕಮೆಂಟ್ಸ್ ಮಾಡಿ. ನಮ್ಮ ಅಪ್ಪಾಜಿ ಕರ್ಕೊಂಬರ್ತೀನಿ.
ನೋಡಿ ಫ್ರೆಂಡ್ಸ್, ಆದರೂ ಬಿಟ್ಟಿಲ್ಲ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಕೈಯಲ್ಲಿ ಟೇಸ್ಟ್ ತೋರಿಸ್ ನೋಡಿಸ್ತಾ ಇದ್ದೀವಿ. ನೋಡಿ, ನಮ್ಮ ಅಪ್ಪಾಜಿ ಕುಡಿತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ, ಅದಕ್ಕೆ ಕುಡಿತಿದ್ದಾರೆ ಅನಿಸುತ್ತೆ. ನಾವು ಮಾಡೋ ಪ್ರತಿಯೊಂದು ಎಕ್ಸ್ಪೆರಿಮೆಂಟ್ನು ನಾವು ಬಿಡ್ದಲೇ ತಿನ್ನಿಸ್ತೀವಿ ಮತ್ತು ಕುಡಿಸ್ತೀವಿ ನೋಡಿ.
ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಮತ್ತು ಯಾರೆಲ್ಲ ನಮ್ಮ ವಿಡಿಯೋನ subscribe ಮಾಡ್ದಲೇ ನೋಡ್ತಾ ಇದ್ದೀರಾ, pleasesubscribe ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಮತ್ತೊಂದು ಒಂದು ಮಾಹಿತಿ ಅಂದರೆ, ಬೆಲ್ತೆ ಹಣ್ಣನ್ನು ತಿನ್ನೋದ್ರಿಂದ ಮತ್ತು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ಇದು ಗಾರೆ ಕೆಲಸ, ರಸ್ತೆ ಕೆಲಸ ಮತ್ತು ಸಿಮೆಂಟು ಆ ಕೆಲಸ ಎಲ್ಲ ಮಾಡ್ತಿರ್ತಾರಲ್ಲ ಅಂಥವರಿಗೆ ಬಾಡಿ ತುಂಬಾ ಹೀಟ್ ಆಗುತ್ತೆ. ಈ ರೀತಿ ಈ ಹಣ್ಣನ್ನು ಜ್ಯೂಸ್ ಮಾಡಿಕೊಂಡು ಇಲ್ಲ ಈ ಹಣ್ಣನ್ನು ತಿನ್ನೋದ್ರಿಂದ ಅವರಿಗೆ ಹೀಟ್ ಅನ್ನೋದು ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ತುಂಬಾ ಕೂಲ್ ಅನಿಸುತ್ತೆ, ಆರೋಗ್ಯದಲ್ಲೂ ತುಂಬ ಚೆನ್ನಾಗಿರುತ್ತೆ ಮತ್ತು ಹೊಟ್ಟೆ ನೋವಿಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದು. ಹಾಗಾಗಿ ಇದನ್ನು ತೊಗೊಂಬಂದು ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇದು ಸಿಂಪಲ್ ಆಗೈತೆ, ಮಾಡ್ಕೊಂಡು ಕುಡೀರಿ. ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ಎಂಡ್ ಮಾಡ್ತಾ ಈ ವಿಡಿಯೋನ. Okay, take care, bye bye, good night.